ಏ
ಏನ್ ತೆಗ್ದ ಕೈಯಿಂದ ಅಷ್ಟೊಂದು?
ನೋಡ್ರಿ, ಹಂಗಿದ್ದೋ ಹಿಂಗೆ ಮಾಡಿ ಇಟ್ಟಿದ್ದೀವಿ ಒಂದೇ ಲೆವೆಲ್ಗೆ. ಒಂದು ಜೊತೆ ಕಡಸು. ಇದಕ್ಕೇನು ಗೆಡ್ಡೆ ಹೊಡೆದಿಲ್ಲ, ಕೊಂಬು ಕೊಳಪೆ ಬರೋ ಮೂಮೆಂಟ್ ಕಾಣಿಸ್ತಿತ್ತು ಅಮುಕ್ಬೇಕಾದ್ರೇ. ಪರಿಸ್ಥಿತಿ ನೋಡಿ ಹಂಗೆ ಬಿಟ್ಟಿದ್ದೀವಿ. ಆಮೇಲೆ ಬೇಕಾದ್ರೆ ಕೂತ್ಕೊಂಡ್ಮೇಲೆ ಗೆಡ್ಡೆ ಹೊಡೆಯೋಣ ಅಂತ. ಇವತ್ತಿಗೆ ಸಾಕು. ಇದಕ್ಕೆ ಮಾತ್ರ ಗೆಡ್ಡೆನೂ ಹೊಡೆದು ಬಿಸಾಕಿದ್ದೀವಿ, ಯಾಕೆಂದರೆ ಇದು ಸಿಕ್ಕಾಪಟ್ಟೆ ಹಿಂದಕ್ಕೆ ಹೋಗಿತ್ತು, ಅದಕ್ಕೋಸ್ಕರ ಗೆಡ್ಡೆ ಹೊಡೆದು ಹಾಕಿದ್ದೀವಿ. ಅಲ್ಲಾಗವೋ ಎರಡೂ ಎಷ್ಟೆಷ್ಟಲ್ಲೋ?
ಹಾಂ, ಎರಡಲ್ಲು.
ಎರಡೆರಡಲ್ಲೋ. ಏಯ್ ಅಣ್ಣ, ಏನು ನಿಮ್ಮ ಹೆಸರು?
ಅಣ್ಣ ವಿನೋದ್ ಅಂತ,
ವಿನೋದ್ ಅಂತ. ಯಾವ ಊರವ್ರು ತಾವು?
ಬಸವನಪುರ ಅಣ್ಣ.
ಬಸಂಪುರ. ಎಲ್ಲಿ ಬರ್ತದಿದು? ಯಾವ ಊರು, ಯಾವ ಹೋಬ್ಳಿ?
ಇದು ರಾಮನಗರದಿಂದ ಐದು ಕಿಲೋಮೀಟ್ರು,
ಹಾಂ,
ರಾಮನಗರ ಹೋಬಳಿ,
ರಾಮನಗರ ಹೋಬ್ಳಿನಾ?
ಜಿಲ್ಲೆ, ಮಾಯನಹಳ್ಳಿ
ಹಾಂ, ಮಾಯಗನಹಳ್ಳಿ ಪೋಸ್ಟು, ಬಸಂಪುರ, ರಾಮನಗರ ಜಿಲ್ಲೆ, ಪಂಚಾಯಿತಿ.
ಮಾಯನಹಳ್ಳಿ ಪಂಚಾಯಿತಿ.
ಓಕೆ, ಅಂದರೆ ಮಾಯಗನಹಳ್ಳಿ ಪಂಚಾಯತಿಗೆ ಮೇನ್ ರೋಡಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮ್ಮ ಮನೆ?
ಹಾಂ, ಮೇನ್ ರೋಡಿಂದ ಒಂದು ಕಿಲೋಮೀಟ್ರು.
ಬೆಂಗಳೂರು ಟು ಮೈಸೂರು ಹೈವೇಗೆ ಒಂದು ಕಿಲೋಮೀಟ್ರು.
ಹಾಂ, ಒಂದು ಕಿಲೋಮೀಟ್ರು.
ಕೆಲಸ ಮಾಡಿದ್ದೀರೋ?
ಹ್ಞೂ ಅಣ್ಣ.
ಎಲ್ಲ ಕೆಲಸ ಮಾಡಿದಿರಿ.
ಹಾಂ
ಕೆಲಸ ಮಾಡಲಿಲ್ಲ ಅಂದರೆ ಬೇಕಾದ್ರೆ ವಾಪಸ್ ತಂದು ಬಿಡ್ಬೋದು, ಗ್ಯಾರಂಟಿ ಇದೇ ಮಾತು.
ಹಾಂ, ಮಾಮೂಲಿ ಏರು ಕಟ್ಟಿದ್ದೀವಿ, ಎಲ್ಬೆ ಹೊಡೆದಿದ್ದೀವಿ, ಅಗ್ಗುಂಟೆ ಹೊಡೆದಿದ್ದೀವಿ, ಅರಗಿದ್ದೀವಿ, ಎಲ್ಲ ಮಾಡಿದ್ದೀವಿ, ಆರಾಮ್ ಕೆಲಸ.
ಎಲ್ಲ ಕೆಲಸ. ಓಕೆ, ಇವಾಗ ಏನು ಅಲ್ಲಾಗವೆ?
ಅಲ್ಲಣ್ಣ ಎರಡಲ್ಲು.
ಎರಡಲ್ಲೋ. ಹೋರಿ ಕೊಡಿಸಿದಿರೋ ಎರಡಕ್ಕೂ?
ಹ್ಞೂ ಅಣ್ಣ, ಊರಿಗೆ ಕೊಡ್ಸಿದ್ದೀನಿ.
ಯಾವ ಊರಲ್ಲಿ ಹೋಗಿ ಹೊಡ್ಕೊಂಡು ಕೊಡಿಸ್ಕೊಂಬಂದ್ರಿ?
ದಾಸರಹಳ್ಳಿ ಅಣ್ಣ.
ದಾಸರಳ್ಳಿ.
ಹಾಂ
ಹಾಂ, ಎಂಟಪ್ಪರ ಹೋರಿ ಬಿಡಿಸಿದ್ದೀರಾ.
ಹಾಂ ಅಣ್ಣ, ಒಂದಕ್ಕೆ ಎರಡೂವರೆ ತಿಂಗಳು, ಒಂದಕ್ಕೆ ಎರಡು ತಿಂಗಳು.
ಎಷ್ಟೆಷ್ಟು ತಿಂಗಳಾಗವೆ? ಎರಡೂವರೆ ತಿಂಗಳು ಇದಕ್ಕೆ, ಎರಡು ತಿಂಗಳು ಅದಕ್ಕಾ?
ಹಾಂ
ಓಕೆ, ಯಾರ ಬಂದರೆ ಕೊಡ್ತೀರಾ ಹಂಗಾದ್ರೆ?
ಹಾಂ ಅಣ್ಣ, ಕೊಡ್ತೀವಿ, ಏನು ಮೋಸ ಇಲ್ಲ.
ಏನು ಮೋಸ ಏನಿಲ್ಲ. ನಿಮ್ಮ ಮೊಬೈಲ್ ನಂಬರ್ ಏನು?
ಏಳು ಮೂರು ನಾಲ್ಕು ಒಂಬತ್ತು ಮೂರು ಎಂಟು ಐದು ಎಂಟು ಒಂಬತ್ತು ನಾಲ್ಕು.
ಏಳು ಮೂರು ನಾಲ್ಕು ಒಂಬತ್ತು ಮೂರು ಎಂಟು ಐದು ಎಂಟು ಒಂಬತ್ತು ನಾಲ್ಕು. ನೋಡಿ ಸ್ನೇಹಿತರೆ, ಒಂದಕ್ಕೆ ಮಕ ಅಡ್ಮಕ ಮಗ್ಜೊನ್ನ ಇರೋದದು ಏನೋ ಒಟ್ಟಿನಲ್ಲಿ ತಿಂಡಿ ಗಿಂಡಿ ಏನೂ ಹಾಕಲ್ಲ ಇವರು, ಹಂಗೆ ಕಾಡಲ್ಲಿ ಮೇಯಿಸ್ಕೊಬರೋದು. ಯಾರಾದರೂ ಇಷ್ಟಪಟ್ಟವ್ರು ಫೋನ್ ಮಾಡಿದ್ರೆ ಕೊಡ್ತಾರೆ ಅವರು. ಕೊಂಬನ್ನ ಗೆಡ್ಡೆ ಹೊಡೆದು ಬೆಂಡು ತೆಗೆದು ನೆಟ್ಟಗೆ ಮಾಡಿದ್ದೀವಿ. ಹಾಗೆ ಒಂದು ವೇಳೆ ಯಾರಿಗಾರು ಬೇಕು ಅಂದರೆ ನನ್ನ ನಂಬರು ಕೂಡ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತದೆ. Okay, thank you. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆವತ್ತು ನಾವು ಕೊಂಬಾಡಿದ್ದು. ನಾ ಕೊಂಬಾಡಾದಮೇಲೆ ತಿರ್ಗಾ ಮತ್ತೆ ಅವ್ರ ಮನೆ ಹತ್ರ ಹೋಗಿರಲಿಲ್ಲ, ಈಗ ಹೋಗಿದ್ದು. ಈ ಥರ ಅಣ್ಣ ಮೈ ತೊಳೆಯೋಕೆ ಹೋಗಿದ್ದೀನಿ ಬರ್ತೀನಿ ಅಂದರು. ಅಣ್ಣ ಒಂದು ಕೆಲಸ ಮಾಡಿ, ನಾನು ಹೊರಡ್ತೀನಿ, ನೀವೇ ವೀಡಿಯೋ ಮಾಡಿ ಅಡ್ಡಡ್ಡ ಮೊಬೈಲ್ಗೆ ಕಳಿಸ್ಕೊಡಿ, ಯಾವ ಥರ ಇದೆಯೋ ಅಂತ ನೋಡ್ತೀನಿ ಅಂತೇಳಿದ್ದೆ. ಒಂದು ತುಂಬ ಖುಷಿ ಆಯಿತು ನನಗೆ. ಯಾಕೆ ಅಂತಂದರೆ ಆ ಥರ ಇದ್ದವು ಈ ಥರ ನಿಂತಾಗ ಮತ್ತೆ ಈ ವಿಡಿಯೋನ ನಾವು ಹುಡುಕಿ ವಿಡಿಯೋ ಮಾಡಿದಾಗ ಎಲ್ಲೋ ಒಂದು ಕಡೆ ಒಂದು ಖುಷಿ ಆಗುತ್ತೆ, ಯಾವ ಥರ ನಿಂತಿದೆ ಏನು ಅಂತ. ಯಾಕೆಂದರೆ ನಾವು ಮಾ ಕೆಲಸ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದೀನಿ, ದುಡ್ಡು ಇಸ್ಕೊಂಡಿದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಸೊ ಅದು ಯಾವ ಥರ ನಿಂತಿದೆ, ನಿಂತಿರೋದು ಕರೆಕ್ಟಾಗಿದೆಯಾ ಅಥವಾ ಏರುಪೇರು ಇದೆಯಾ. ಯಾಕೆಂದರೆ ಅವರು ಪಾಪ ಗೊತ್ತಿಲ್ಲದೆ ಇರೋಂಥವ್ರು, ಆ ಗೊತ್ತಿಲ್ಲದೆ ಇರೋಂಥವ್ರು ಅದನ್ನು ಹಿಡ್ಕೊಂಡು ಸಾಕಿದಾಗ, ಅದನ್ನು ಕಷ್ಟಪಟ್ಟು ಅವರು ಅದಕ್ಕೆ ಒಂದು ಸೇವೆ ಮಾಡಿದಾಗ ನಾವು ಅದನ್ನು ಯೋಚನೆ ಮಾಡ್ತೀವಿ. ಕೆಲವರೆಲ್ಲ ಈಗ ನಮ್ಮಲ್ಲೇ ನಮ್ಮ ಕೆಲಸ ಮಾಡೋರು ಎಷ್ಟೋ ಜನ ಹೇಳ್ತಾರೆ, ಅಯ್ಯೋ ತಿರ್ಗಿ ಇನ್ನೊಂದು ಸತಿ ಯಾರು ಗುರು ಹೋಗ್ತಾರೆ ಅಂತ. ಬಟ್ ನಾವು ಆ ಥರ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನು ಹುಬ್ಳಿ ಧಾರವಾಡದಲ್ಲಿ ಹೊರಗಡೆ ಹೋದಾಗಲೂ ನಾನು ಮತ್ತೆ ಅವ್ರನ್ನ ಭೇಟಿ ಮಾಡ್ತೀನಿ, ಅಣ್ಣ ಫಸ್ಟ್ ಟೈಮ್ ಮಾಡಿದ್ದು ಹೇಗಿತ್ತು, ಈಗ ಹೇಗಿದೆ ಅಂತ. ಆ ಥರ ಇರಬೇಕಾದ್ರೆ ಈಗಲೂ ಕೂಡ ನಮಗೊಂದು ಖುಷಿಯಾಗಿದೆ ಏನಂದರೆ, ಆ ಅಣ್ಣ ಅಣ್ಣ ನಾನು ಮೈ ತೊಳೆಯೋಕೆ ಬಂದಿದ್ದೀನಿ, ವೀಡಿಯೋ ಮಾಡಿ ಕಳಿಸ್ತೀನಿ ಅಣ್ಣ, ಮರೆಯೋದಿಲ್ಲ ಅಂದರು. ಸೊ ಇವತ್ತು ಕಳಿಸಿದ್ದಾರೆ, ತುಂಬ ಒಂದು ಖುಷಿ ಆಗ್ತಿದೆ. ಫಸ್ಟು ಯಾವ ಥರ ಕೊಂಬಿತ್ತು ಅಂತ ಹಿಂದೆಯೇ ಕಾಣಿಸುತ್ತೆ ಒಂದೇ ವೀಡಿಯೋದಲ್ಲಿ, ಇವಾಗೂ ಈ ಥರ ಹೇಗಿದೆ ಅಂತ ಕಾಣಿಸುತ್ತೆ. ತುಂಬ ಒಂದು ಖುಷಿಯಾಗಿದೆ, ಚೆನ್ನಾಗಿ ಬಂದಿದ್ದಾವೆ ಅಂತ. ದನ ಕೂಡ ಅವ್ರು ಕೊಡ್ತಾರೆ, ಎಲ್ಲ ಕೆಲಸ ಮಾಡಿದ್ದಾವೆ. ಯಾರಿಗಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ದಯವಿಟ್ಟು ಅವ್ರಿಗೆ ಕರೆ ಮಾಡಿ ಮಾತಾಡ್ಬೋದು. Okay, thank you, thank you very much.